ವಿದ್ಯಾಪ್ರವೇಶದ ನಾಲ್ಕನೇ ದಿನದ ಮೊದಲ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಮಕ್ಕಳು ಚಪ್ಪಾಳೆ ತಟ್ಟಿ ಚಿಟಿಕೆ ಹೊಡೆಯುವುದರ ಮೂಲಕ ತರಗತಿಯನ್ನು ಪ್ರವೇಶಿಸಿ ವೃತ್ತಾಕಾರದಲ್ಲಿ ಕುಳಿತುಕೊಳ್ಳುವುದು. ನಂತರ ಮಾತುಕತೆ ಅವಧಿಯಲ್ಲಿ ಕ್ಲ್ಯಾಪ್ ಆ್ಯಂಡ್ ಕ್ಲ್ಯಾಪ್ ಆಟವನ್ನು ಮುಂದುವರಿಸುತ್ತಾರೆ.
ಮಕ್ಕಳೇ, ನಾನು ಹೇಳ್ಕೊಟ್ನಲ್ಲ ಚಪ್ಪಾಳೆ ತಟ್ಕೊಂಡು ನಿಮ್ಮ ಹೆಸರು ಹೇಳೋದನ್ನ, ಆ ರೀತಿ ಒಬ್ಬೊಬ್ಬರೇ ನಿಮ್ಮ ಚಪ್ಪಾಳೆ ತಟ್ಕೊಂಡು ನಿಮ್ಮ ಹೆಸರು ಹೇಳಬೇಕು. ರೋಷನ್, ಸ್ಟಾರ್ಟ್ ಮಾಡು.
ನನ್ನ ಹೆಸರು ರೋಷನ್.
ಕೃತಿಕಾ.
ನನ್ನ ಹೆಸರು ಕೃತಿಕಾ. ನನ್ನ ಹೆಸರು ದೀಪ.
ಜೋರಾಗಿ.
ನನ್ನ ಹೆಸರು ದೀಪಸ್.
ಮೇಲ್ ಚಪ್ಪಾಳೆ ಹೊಡಿಬೇಕು ಹೆಸರು ಹೇಳ್ಬೇಕಾದ್ರೆ. ಹಾಂ, ಇನ್ನು
ನನ್ನ
ನನ್ನ ಹೆಸರು.
ನನ್ನ ಹೆಸರು ಬೀಬಸ್.
ಹ್ಞೂ, ವೆರಿ ಗುಡ್. ಹ್ಞೂ,
ನನ್ನ ಹೆಸರು ಭಗತ್.
Very good.
ನನ್ನ ಹೆಸರು
ಕೆಳಗಡೆ ತೊಡೆಗೆ ಎರಡು ಸರಿ ಚಪ್ಪಾಳೆ ತಟ್. ಹಾಂ, ನನ್ನ ಹೆಸರು.
ನನ್ನ ಹೆಸರು ದರ್ಶಿತ್.
ಇನ್ನೊಂದು ಸರಿ ಮಾಡು.
ನನ್ನ ಹೆಸರು ದರ್ಶಿತ್.
ಎರಡೆರಡು ಸರಿ ಚಪ್ಪಾಳೆ ಹೊಡಿಬೇಕು.
ನನ್ನ ಹೆಸರು ದರ್ಶಿತ್.
ಓಕೆ, ಇನ್ನೊಂದು ಸರಿ ಮಾಡು ಅಂತೆ ನೀನು. ಅನುಶ್ರೀ ಮಾಡಪ್ಪ.
ನನ್ನ ಹೆಸರು ಅನುಶ್ರೀ.
ಇನ್ನೊಂದು ಸರಿ ಹೇಳು.
ನನ್ನ ಹೆಸರು ಅನುಶ್ರೀ.
ಗುಡ್. ಅಯ್ಯೂನ್.
ನನ್ನ ನನ್ನ ಹೆಸರು ಅಯ್ಯೂನ್. ನನ್ನ ಹೆಸರು ಅಯ್ಯೂನ್.
ಓಕೆ ಮಕ್ಕಳೇ, ಇವಾಗ ಎರಡನೇ ತರಗತಿಯವರು ನಿಮಗೆ ಕೊಟ್ಟಿರೋಂಥ ಪ್ಲೇಸ್ಗೆ ನಿಮ್ಮ ಕನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕವನ್ನು ತೊಗೊಂಡು ಕೂತ್ಕೊಳ್ಳಿ. ಹಾಗೆ ಮೂರನೇ ಕ್ಲಾಸವರು ನಿಮ್ಮ ಕನ್ನಡ ಅಭ್ಯಾಸ ಪುಸ್ತಕವನ್ನು ತೊಗೊಂಡು ನಿಮಗೆ ಕೊಟ್ಟಿರೋಂಥ ಜಾಗದಲ್ಲಿ ಹೋಗಿ ಕೂತ್ಕೊಳ್ಳಿ. ಗಲಾಟೆ ಮಾಡಬಾರ್ದು. ಒಂದನೇ ಕ್ಲಾಸವ್ರು ಅಲ್ಲೇ ಕೂತ್ಕೊಳ್ಳಿ. ಒಂದನೇ ಕ್ಲಾಸವ್ರು ಅಲ್ಲೇ ಕೂತ್ಕೋಬೇಕು. ಹ್ಞೂ, ಸರಿ.
ಮಾಡ್ತೀವಿ.
ಮೂರನೇ ಕ್ಲಾಸವರು ಎಲ್ಲಿ ಎಷ್ಟನೇ ಎಷ್ಟನೇ ಮೆಟ್ಲಾಗಿದೆ?
ಒಂದನೇ ಅವಧಿಗೆ ಎರಡು ಮತ್ತು ಮೂರನೇ ತರಗತಿಗೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕದಲ್ಲಿನ ಚಟುವಟಿಕೆಯನ್ನು ಮುಂದುವರಿಸುವಂತೆ ಮಾರ್ಗದರ್ಶನವನ್ನು ನೀಡಿ ನಂತರ ಒಂದನೇ ತರಗತಿ ವಿದ್ಯಾರ್ಥಿಗಳಿಗೆ ಕ್ಲ್ಯಾಪ್ ಆ್ಯಂಡ್ ಕ್ಲ್ಯಾಪ್ ಆಟವನ್ನು ಮುಂದುವರಿಸುವುದು.
ಕಲಿಸಿ ಅವುಗಳ ಕುರಿತು
ಒಂದನೇ ತರಗತಿ ಮಕ್ಕಳು ಸಂಪೂರ್ಣವಾಗಿ ಈ ಆಟವನ್ನು ಕಲಿಯುವವರೆಗೂ ಈ ಆಟವನ್ನು ಮುಂದುವರಿಸುವುದು, ಅಂದರೆ ಒಂದನೇ ಅವಧಿಯಲ್ಲಿ.
ಮಕ್ಕಳೇ, ಇವತ್ತು ನಾನು ಹೇಳ್ಕೊಟ್ಟಿದ್ದು ಏನು ಕೊಟ್ಟಿದ್ದೆ?
ವಿದ್ಯಾಪ್ರವೇಶದ ಎರಡನೇ ಅವಧಿ ನನ್ನ ಸಮಯ. ಕಲಿಕಾ ಸ್ಥಳಗಳಲ್ಲಿ ಮಕ್ಕಳು ಚಟುವಟಿಕೆಯಲ್ಲಿ ನಿರತರಾಗಿರುವುದು.
ಎತ್ತರ ಯಾವುದಿದೆ, ಗಿಡ್ಡ ಯಾವುದಿದೆ ಅಂತ ಹೇಳ್ಕೊಟ್ಟಿದ್ದೆ ಅಲ್ವಾ? ಹಾಂ, ಇವತ್ತು ಇದರಲ್ಲಿ ನೋಡಿ, ಇದು ಆಟ ನಿಮಗೆ ಗೊತ್ತಿದೆ, ನಿನ್ನೆ ಮತ್ತೆ ಆಡಿಸಿದ್ದೀನಿ. ಇಲ್ಲಿ ಇದನ್ನ ಇದ್ರೊಳಗಡೆ ಒಂದ್ರೊಳಗೊಂದು ಜೋಡಿಸ್ಬೇಕು, ಆಯಿತಾ? ಎತ್ತರ ಪ್ರಕಾರ ಜೋಡಿಸ್ಬೇಕು. ಫಸ್ಟ್ ಯಾವುದು, ಸೆಕೆಂಡ್ ಯಾವುದು ಅಂತೇಳಿ ಜೋಡಿಸ್ಬೇಕು. ಜೋಡಿಸ್ತೀರಾ? ಹಾಂ, ಜೋಡಿಸು ದರ್ಶಿತ್.
ಗ
ಫಾಸ್ಟಾಗಿ ಜೋಡಿಸ್ತಿದ್ದಾನೆ, ಗುಡ್. ನೆನ್ನೆ ಮಾಡಿದ್ನಲ್ವಾ, ಹಾಗಾಗಿ ಚೆನ್ನಾಗಿ ನೆನಪಲ್ಲಿ ಉಳ್ಕೊಂಡಿದೆ. ನಿಧಾನ ನಿಧಾನ. ಹಾಂ, ವೆರಿ ಗುಡ್, ವೆರಿ ಗುಡ್. ಹಾಂ, ಚೆನ್ನಾಗಿ ಜೋಡಿಸಿದ್ರಿ ಅಲ್ವಾ? ಈಗ ಉಳಿದವರು ಕೂಡ ಅದೇ ಥರ ಅದನ್ನು ಓಪನ್ ಮಾಡಿ ಮತ್ತೆ ಬಿಚ್ಚಿ ಏನು ಮಾಡಬೇಕು, ಅದೇ ಥರ ಜೋಡಿಸಿ ಟ್ರೈ ಮಾಡ್ತಾರೆ, ಆಯಿತಾ? ಬಿಬಸ್, ನಿನ್ನೆ ಈ ಗೊಂಬೆ ಮೂಲೆಯಲ್ಲಿ ಏನು ಮಾ ಏನು ಏನು ಆ್ಯಕ್ಟಿವಿಟಿ ಮಾಡಿದ್ದೆ ಹೇಳು ನಾನು? ಬಣ್ಣದಲ್ಲಿ ಅದ್ದಿ ಅದರೊಳಗಡೆ ಪಾದದ್ದು ಅದ್ದು ಬಿಟ್ಟು ಏನು ಮಾಡಿದ್ದೆ, ಪೇಪರ್ ಮೇಲೆ ಪಾದದ ಪ್ರಿಂಟ್ ತೆಗ್ದಿದ್ದೆ ಅಲ್ವಾ? ನೋಡ್ರಿ, ನೀನು ಮಾಡು ಇವಾಗ, ಹೇಗೆ ಮಾಡ್ತೀಯ ನೋಡ್ತೀನಿ. ಹಾಂ, ಗುಡ್. ಹಾಂ, ವೆರಿ ಗುಡ್. ಹಾಗೆ ನೆಕ್ಸ್ಟ್ ಏನು ಮಾಡಿದ್ದೆ, ನಿಮ್ಮ ಪಾದದ್ದು ಕೂಡ ಹೆಜ್ಜೆನ ಕೆಳಗಡೆ ಮಾಡಿಸಿದ್ದೆ ಅಲ್ವಾ? ಸೊ ಅದನ್ನು ನೀನು ಇನ್ನೊಂದ್ಸರಿ ಟ್ರೈ ಮಾಡ್ತಾ ಇರು. ಭಗತ್, ಈಗ ಅಲ್ಲಿ ಶೇಪ್ಗಳನ್ನ ನೆನ್ನೆ ನಾನು ಯಾವ್ದ್ಯಾವ್ದಕ್ಕೆ ಯಾವ ಶೇಪ್ ಅಂತ ಜೋಡಿಸಿದ್ದೆ ಅಲ್ವಾ? ನೀನು ಇವಾಗ ಜೋಡಿಸು ನೋಡ್ತೀನಿ ಅದನ್ನು. ಅದೇ ಶೇಪ್ ಮೇಲೆ ಜೋಡಿಸ್ಬೇಕು ನೀನು, ಯಾವ್ದ್ಯಾವ ಶೇಪ್ ಇರುತ್ತೆ ಆ ಶೇಪ್ ಮೇಲೆ. ಅದಲ್ಲ ಅನಿಸುತ್ತೆ ನೋಡೋದು. ಹಾಂ, ಗುಡ್, ಅದಲ್ಲ, ವೆರಿ ಗುಡ್. ಅದೆಲ್ಲಿ ಬರುತ್ತೆ ನೋಡು, ಬ್ಲೂ ಕಲರ್ದು ಆ ಕಡೆ ಬರುತ್ತೆ ಅನಿಸುತ್ತೆ, ಪಕ್ಕಕ್ಕೆ. ಹಾಂ ನೋಡಿ, ಅಲ್ಲಿ ಕಲರ್ ಕೂಡ ಹಾಕಿದ್ದೀನಿ ನಾನು, ಅದೇ ಕಲರ್ದು ಹಾಕಿದ್ದೀನಿ. ಕಲರ್ ಕೂಡ ನೋಡಿ ಮ್ಯಾಚ್ ಮಾಡ್ಬೋದು ನೀವು, ಅದೇ ಕಲರ್ದಕ್ಕೆ ಅದೇ ಕಲರ್. ವೆರಿ ಗುಡ್. ಜೋಡಿಸಿ ಆಯ್ತಾ? ವೆರಿ ಗುಡ್, ಕರೆಕ್ಟಾಗಿ ಜೋಡಿಸಿದ್ದಾನಲ್ವಾ ಮಕ್ಕಳ? ಹಾಂ, ಚೆನ್ನಾಗಿ ಕಲ್ತಿದ್ದಾರೆ. ಈಗ ನೆಕ್ಸ್ಟು ಇನ್ನೊಬ್ಬರು ಮಾಡಿರಂತೆ. ಹಾಂ, ನಿನ್ನೆ ಅದಕ್ಕೆ ಆ ಬಣ್ಣಗಳಿಗೆ ಏನು ಮಾಡಿದ್ದೆ ಹೇಳಿ ನಾನು? ನೀರು ಹಾಕಿದ್ದೆ ಅಲ್ವಾ? ಇವತ್ತು ದರ್ಶಿತ್ ನೀನು ಒಂದರಲ್ಲಿರೋಂಥ ನೀರನ್ನು, ಬಣ್ಣದ ನೀರನ್ನು ಇನ್ನೊಂದಕ್ಕೆ ಮಿಕ್ಸ್ ಮಾಡು, ಯಾವ ಕಲರ್ ಬರುತ್ತೆ ನೋಡೋಣ. ಈಗ ಆ ಕಡೆ ಆರೆಂಜ್ ಕಲರ್ ಇದೆಯಲ್ಲ, ಕೇಸರಿ ಬಣ್ಣದ್ದು, ಅದನ್ನು ಪಕ್ಕಕ್ಕೆ ಮಿಕ್ಸ್ ಮಾಡು ನೋಡೋಣ ಯಾವ ಕಲರ್ ಬರುತ್ತೆ ನೋಡಿ. ಫಸ್ಟಲ್ಲಿ ಮಧ್ಯದಲ್ಲಿ ನೀಲಿ ಇದೆ, ಹಾಂ ಮಿಕ್ಸ್ ಮಾಡು, ಅದಕ್ಕೆ ಸ್ವಲ್ಪ ಹಾಕು, ಸ್ವಲ್ಪ ಹಾಕು, ಹಾಕು, ಅರ್ಧದಷ್ಟು ಹಾಕು, ಹಾಕಿನ್ ಸ್ವಲ್ಪ. ಹಾಂ, ಈಗ ಅದನ್ನು ಅಲ್ಗಾಡ್ಸು. ಹಾಂ ನೋಡಿ, ಅದು ಯಾವ ಕಲರ್ ಬಂತು?
ಬ್ರೌನ್.
ಬ್ರೌನ್ ಕಲರ್ ಬಂತಲ್ಲ, ಸ್ವಲ್ಪ ಪಾಚಿ ಕಲರ್ ಬಂತಲ್ವಾ? ನೋಡಿ, ನೀಲಿ ಕಲರ್ ಇತ್ತು ಫಸ್ಟು, ಈಗ ಯಾವ ಕಲರ್ ಆಯ್ತು? ಪಾಚಿ ಕಲರ್ ಆಗೋಯ್ತು ಅಲ್ವಾ? ಈಗ ಹಸಿರು ಕಲರ್ನ ಆ ಕಡೆದಕ್ಕೆ ಹಾಕು ಭಗತ್, ಆ ಕಡೆ ಆ ಕಡೆ ಆರೆಂಜ್ ಆರೆಂಜ್ ಕಲರ್ಗೆ ಈ ಕಡೆ ಬಾ. ಹಾಂ ಹಾಕು, ಹಾಕಿನ್ ಸ್ವಲ್ಪ. ಹಾಂ, ಅದನ್ನು ಸ್ವಲ್ಪ ಅಲ್ಗಾಡ್ಸು, ಆರೆಂಜ್ ಕಲರ್ದಲ್ಲಿ ಅಲ್ಗಾಡ್ಸು.
ಹಾ ನೋಡಿ, ಇಲ್ಲಿ ಆರೆಂಜ್ ಕಲರ್ ಮೊದಲೇ ಹೇಗಿತ್ತು? ಸ್ವಲ್ಪ ಡಾರ್ಕ್ ಆಗಿ ಕಾಣ್ತಿತ್ತು. ಇವಾಗ ಏನಾಗಿದೆ? ಹಾ, ಅದು ಕೂಡ ಪಾಚಿ ಕಲರ್ಗೆ ಬಂತಲ್ವಾ, ಲೈಟ್ ಕಲರ್. ಏನಾಯ್ತು? ಕಲರ್ ಬದಲಾವಣೆ ಆಯ್ತಾ? ಚೆನ್ನಾಗಿದ್ಯಾ ಆಟ? ಈಗ ಆ ತರದ ಕಲರ್ದು ಇಲ್ಲಿ ಏನಾರು ಇದೆಯಾ ನೋಡಿ, ವಸ್ತುಗಳಿದೆಯಾ ನೋಡಿ.
ನಾಲ್ಕು ಕಲಿಕಾ ಸ್ಥಳಗಳಲ್ಲಿನ ಚಟುವಟಿಕೆಗಳಲ್ಲಿ ಎಲ್ಲ ಮಕ್ಕಳು ಭಾಗವಹಿಸುವಂತೆ ನೋಡಿಕೊಳ್ಳುವುದು. ಜೊತೆಗೆ ಅಲ್ಲಿ ಅಗತ್ಯವಿದ್ದಲ್ಲಿ ಮಾರ್ಗದರ್ಶನವನ್ನು ಕೂಡ ನಾವು ನೀಡಬೇಕಾಗತ್ತೆ. ಪ್ರತಿಯೊಂದು ಚಟುವಟಿಕೆ, ಪ್ರತಿಯೊಂದು ಕಲಿಕಾ ಸ್ಥಳಕ್ಕೂ ಕೂಡ ಮಗು ಅಲ್ಲಿ ಹೋಗಿ ಅಲ್ಲಿರುವಂಥ ಚಟುವಟಿಕೆಯನ್ನು ನಿರ್ವಹಣೆ ಮಾಡಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಕೂಡ ನಾವು ಪ್ರತಿದಿನ ಮಾಡಿಕೊಡ್ಬೇಕಾಗತ್ತೆ.
ಮೂರನೇ ತರಗತಿಯವರು ಬರೆದ್ರ ಅಕ್ಷರನ ಕಂಪ್ಲೀಟ್ ಆಯ್ತಾ? Very good. ಈಗ ಈಗ ಮಕ್ಕಳ, ಈಗ ಇಲ್ಲಿ ಬರ್ದಾಯ್ತಲ್ವಾ, ನಿಮ್ದು ಎರಡ್ಗೆರೆ ಕಾಪಿ ರೈಟಿಂಗ್ ತೆಗೀರಿ. ಒಂದ್ಸರಿ ಆ ಇಂದ ಳವರೆಗೂ ದುಂಡಾಗಿ ಅಕ್ಷರವನ್ನ ಬರ್ದು ತೋರಿಸಿ ನನಗೆ. ಅದನ್ನ ನೋಡ್ಕೊಂಡೆ ದುಂಡಾಗಿ ಬರಿಬೇಕು. ಎರಡ್ಗೆರೆ ಕಾಪಿ ರೈಟಿಂಗ್ ಇಡ್ಸಿದ್ದೀನಲ್ಲ, ಅದನ್ನ ತೆಗೀರಿ, ಅದ್ರಲ್ಲಿ ಬರೀರಿ. ಹಾ, ಎರಡನೇ ತರಗತಿಯವರು ಚರ್ಚೆ ಮಾಡಿದ್ರಾ? ನಾನು ಮಾತನಾಡುವೇನು ಅದರಲ್ಲಿ ಯಾವ್ಯಾವ ಆಟಗಳನ್ನ ಆಟ ಆಟ ಆಡ್ತಿದ್ದಾರೆ ಮಕ್ಕಳ ಇಲ್ಲಿ?
ಕಬಡ್ಡಿ, ಗೋಲಿ,
ಕಬಡ್ಡಿ, ಆಮೇಲೆ ಹಾ, ಗೋಲಿ ಆಟ, ಹಾ ಟೈರ್ನ ಓಡಿಸ್ಕೊಂಡು ಹೋಗೋದು, ಆಮೇಲೆ ಬುಗುರಿ.
ಟೈರು.
ಒಂದನೇ ತರಗತಿ ಮಕ್ಕಳು ಕಲಿಕಾ ಸ್ಥಳಗಳಲ್ಲಿ ಚಟುವಟಿಕೆ ನಿರ್ವಹಣೆ ಮಾಡುವ ಸಂದರ್ಭದಲ್ಲಿ ಎರಡು ಮತ್ತು ಮೂರನೇ ತರಗತಿ ಮಕ್ಕಳ ಒಂದು ಚಟುವಟಿಕೆಗಳ ಬಗ್ಗೆ ನಾವು ಅಗತ್ಯ ಮಾರ್ಗದರ್ಶನವನ್ನು ನೀಡಬೇಕಾಗುತ್ತದೆ. ಅವರು ನಿರ್ವಹಿಸಿರುವಂಥ ಚಟುವಟಿಕೆಯನ್ನು ಕರೆಕ್ಷನ್ ಮಾಡಿ ಡೇಟ್ ಮತ್ತು ಸೈನನ್ನು ಕೂಡ ಹಾಕಬೇಕಾಗತ್ತೆ. ಜೊತೆಗೆ ಮುಂದಿನ ಚಟುವಟಿಕೆಗೆ ಅವ್ರಿಗೆ ಅಣಿಯನ್ನು ಮಾಡಬೇಕಾಗತ್ತೆ.
ಆ, ಇಲ್ಲಿ ನೆಕ್ಸ್ಟ್ ಚಟುವಟಿಕೆಯಲ್ಲೂ ಕೂಡ ಏನ್ ಮಾಡಿದ್ದಾರೆ, ಇದೊಂದು ಗೂಡು, ಹಕ್ಕಿ ಗೂಡನ್ನ ಕೊಟ್ಟಿದಾರಲ್ವಾ. ಈ ಹಕ್ಕಿ ಗೂಡಿನ ಬಗ್ಗೆ ನಿಮ್ಗೆ ನೋಡಿದ್ರೆ ಇದೆಂತ ಗೂಡು, ಎಲ್ಲಿರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಇದೇ ತರ ಗೂಡು ಎಲ್ಲಿದೆ ಮಕ್ಳ? ನಮ್ ಶಾಲೆಯಲ್ಲಿ ಹಾಕಿದೀವಿ ನೋಡಿ. ಹಾ, ಈ ಗೂಡಿನ ಬಗ್ಗೆ ನೀವು ಡಿಸ್ಕಸ್ ಮಾಡ್ತಾ ಇರಿ. ಆಮೇಲೆ ಬಂದು ಆ ಗೂಡಿನ ವಿಶೇಷತೆ ಏನು ಅಂತ ನಾನು ಹೇಳ್ತೀನಿ. ಓಕೆ, ಮಾತಾಡ್ಕೊಳ್ಳಿ. ಭಗತ್, ಈಗ ನಿನ್ನೆ ನಾನು ಸೀತಾಫಲವನ್ನ ಯಾವ ರೀತಿ ಇಟ್ಕೊಂಡು ಟ್ರೇಸ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ ಅಲ್ವಾ? ಹಾ, ಇವಾಗ ನೀನ್ ಮಾಡು. ಅಲ್ಗಾಡಿಸ್ಬಾರ್ದು, ನೀಟಾಗಿ ಮಾಡಬೇಕು ಆಯ್ತಾ? ಎಲ್ಲೂ ಕೂಡ ಗ್ಯಾಪ್ ಬಿಡಬಾರ್ದು, ಕರೆಕ್ಟಾಗಿ ಅದು ಹೇಗಿದೆ ಹಾಗೆ ಮಾಡಬೇಕು. ಹ್ಞೂ, ಇನ್ನೂ ಕ್ಲಿಯರಾಗಿ ಮಾಡಬೇಕು ಆಯ್ತಾ? ನಾಳೆ ಇನ್ನೊಂದ್ಸರಿ ಟ್ರೈ ಮಾಡು, ನೀಟಾಗಿ ಟ್ರೈ ಮಾಡಬೇಕು. ರೆಡಿನಾ? ದರ್ಶಿತ್, ಅಲ್ಲೆರಡು ಕಾರ್ಡ್ ಇಟ್ಟಿದ್ದೀನಲ್ಲ, ಅದ್ರಲ್ಲಿ ಏನೇನು ಚಿತ್ರಗಳಿದೆ ಗುರುತಿಸು. ಏನೇನು ಚಿತ್ರ ಇದೆ? ಏನದು? ನರಿ. Very good. ಆಮೇಲೆ ಅದು ಏನ್ ಚಿತ್ರ ಅದು? ಕಪ್ಪಗಿರುತ್ತಲ್ಲ, ಏನದು?
ಮಕ್ಕಳ, ಕಪ್ಪಗಿರುತ್ತಲ್ಲ ಪ್ರಾಣಿ ಯಾವುದು ಮಕ್ಕಳ?
ಕರಡಿ.
ವೆರಿ ಗುಡ್, ಯಾವುದು?
ಕರಡಿ.
ಕರಡಿ. Very good. ಆಮೇಲೆ ಈ ಕಡೆ ಚಿತ್ರದಲ್ಲಿ ಏನಿದೆ ಮಕ್ಕಳ?
ಚಿಟ್ಟೆ.
ಚಿಟ್ಟೆ. ಎಲ್ಲಿ ನೋಡಿದೀರಾ ನೀವು ಚಿಟ್ಟೆ?
ಮನೆ.
ಮನೇಲಿ ಗಿಡದಲ್ಲೆಲ್ಲ ಹಾರಾಡ್ತಿರ್ತಾವಲ್ವಾ? ಹಿಡ್ಕೊಂಡಿದ್ದೀರಾ ಚಿಟ್ಟೆನಾ?
ನಾನು ಹಿಡ್ದಿದ್ದೀನಿ ಟೀಚರ್.
ಎಷ್ಟು ಕಲರ್ ಇರುತ್ತೆ ಚಿಟ್ಟೆ?
ಚಿಟ್ಟೆ.
ಒಂದೇ ಕಲರ್ ಇರುತ್ತಾ? ಒಂದೇ ತರ ಇರುತ್ತಾ ದರ್ಶಿತ್? ಒಂದೇ ತರ ಇರುತ್ತಾ ಚಿಟ್ಟೆ?
ಇಲ್ಲ.
ಬಣ್ಣ ಬಣ್ಣದಿರುತ್ತೆ ಅಲ್ವಾ?
ಮನೆ.
ನೋಡಿದೀರಾ ಚಿಟ್ಟೆನಾ?
ಸಣ್ಣ.
ಅದೇನ್ ಮಾಡುತ್ತೆ? ನಡ್ಕೊಂಡು ಹೋಗುತ್ತಾ ಇಲ್ಲ ಏನ್ ಮಾಡುತ್ತೆ?
ಹಾಕೊಂಡು. ಹಾಕೊಂಡು.
ವೆರಿ ಗುಡ್, ಹಾರ್ಕೊಂಡು ಹೋಗುತ್ತೆ. ಕರಡಿ ಎಲ್ಲಿರುತ್ತೆ ಮಕ್ಕಳ?
ಕರಡಿ ಕಾಡು.
ಕಾಡಲ್ಲಿರುತ್ತೆ. ಕರಡಿ ಏನ್ ತಿನ್ನುತ್ತೆ? ಅದಕ್ಕೇನೋ ಒಂದು ಹಣ್ಣು ಅಂದ್ರೆ ತುಂಬಾ ಇಷ್ಟ. ಯಾವ ಹಣ್ಣು?
ಜೇನುತುಪ್ಪ.
ಜೇನುತುಪ್ಪ ತಿನ್ನುತ್ತೆ. ವೆರಿ ಗುಡ್, ದರ್ಶಿತಿಗೆಲ್ಲ ಗೊತ್ತಿದೆ. ಆಮೇಲೆ ಇನ್ನೇನ್ ತಿನ್ನುತ್ತೆ ಅದು? ಹಲಸಿನ ಹಣ್ಣು ತುಂಬಾ ಇಷ್ಟ ಅದಕ್ಕೆ. ಜೇನುತುಪ್ಪ ಮತ್ತು ಜೇನು ಜೇನನ್ನ ತಿನ್ನುತ್ತೆ ಮತ್ತೆ ಹಲಸಿನ ಹಣ್ಣನ್ನ ತಿನ್ನುತ್ತೆ. ಹ್ಮ್ ಹಾ ಬಿಬಸ್, ಇಲ್ಲಿ ಆಟಿಕೆ ಮಾಡಿ ಮಾಡಿ ಕಲಿ ಮತ್ತೆ ಕಲೆಗೊಂದು ನೆಲೆ ಕರಕುಶಲ ಮೂಲೆಯಲ್ಲಿ ನೆನ್ನೆ ಹೇಳ್ಕೊಟ್ಟಿದ್ದೆ ಏನಂತ? ಹಾ, ಈ ರೀತಿ ಒತ್ತು ಚಿತ್ರ, ಒತ್ತು ಬೆರಳ ಬೆರಳಿನ ಮೇಲೆ ಬೆರಳಲ್ಲಿ ಬಣ್ಣನ ಅದ್ಬಿಟ್ಟು ಏನು ಮಾಡಬೇಕು? ಆ ಒಂದು ಗೆರೆಯ ಮೇಲೆ ಏನು ಮಾಡಬೇಕು? ಬಣ್ಣವನ್ನ ಹತ್ಕೊಂಡು ಹೋಗ್ಬೇಕು, ಒತ್ತಬೇಕು. ನೆನ್ನೆ ಹೇಳ್ಕೊಟ್ಟಿದ್ದೆ ಅಲ್ಲ? ಗುಡ್. ಆ ಗೆರೆ ಮೇಲೆ ಇಡಬೇಕು. ಹಾ, ಆಟಿಕೆ ಮಾಡಿ ಕಲೀಲಿ ಒಂದು ಆಟ ನೆನ್ನೆ ಹೇಳ್ಕೊಟ್ಟಿದ್ದೇನು? ನೆನ್ನೆ ರಟ್ಟ ರಟ್ ಮೇಲೆ ಬಾಲ್ ಇಟ್ಕೊಂಡು ಬಕೆಟ್ಗೆ ಆಗೋದು ಹೇಳ್ಕೊಟ್ಟಿದ್ದೆ. ಇವತ್ತು ಸ್ಪೂನ್ ಮೇಲೆ ಬಾಲ್ ಇಟ್ಕೊಂಡು ನೀನು ಅಲ್ಲಿಂದ ಈ ಬಕೆಟ್ ಒಳಗಡೆ ಹಾಕಬೇಕು. ತಗೊಂಬಾ, ಬೀಳಿಸ್ಬಾರ್ದು. ಎರಡು ಮತ್ತೆ ಮೂರನೇ ತರಗತಿಯವರು ನಿಮಗೆ ಕೊಟ್ಟಿರೋ ಕೆಲಸವನ್ನ ಮಾಡಬೇಕು. ಗುಡ್.
ಇಲ್ಲಿ ವಿದ್ಯಾಪ್ರವೇಶದ ಮಕ್ಕಳಿಗೆ ನಾಲ್ಕು ಕಲಿಕಾ ಸ್ಥಳಗಳಲ್ಲಿ ಎಲ್ಲ ಮಕ್ಕಳು ಕೂಡ ಪಾರ್ಟಿಸಿಪೇಟ್ ಮಾಡೋ ರೀತಿಯಲ್ಲಿ ನಾವು ಚಟುವಟಿಕೆಯನ್ನು ಚಟುವಟಿಕೆಗೆ ಮಾರ್ಗದರ್ಶನವನ್ನು ಮಾಡಬೇಕಾಗತ್ತೆ. ಇಲ್ಲಿಗೆ ಒಂದನೇ ತರಗತಿಯ ಎರಡು ಅವಧಿಗಳು ಹಾಗೆ ಎರಡು ಮತ್ತು ಮೂರನೇ ತರಗತಿಗೆ ಒಂದು ಅವಧಿ ಕನ್ನಡ ಅವಧಿ ಮುಕ್ತಾಯವಾಗುತ್ತದೆ. ನಂತರ ಗಣಿತ ಅವಧಿ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಗಣಿತ ಅವಧಿಯನ್ನು ನಿರ್ವಹಣೆ ಮಾಡಬೇಕಾಗುತ್ತೆ. ಇನ್ನು ಮೂರನೇ ಅವಧಿ ಮೂರನೇ ಅವಧಿಗೆ ಬಂದರೆ ಬುನಾದಿ ಸಂಖ್ಯಾಜ್ಞಾನ. ಇಲ್ಲಿ ಎರಡು ಮತ್ತು ಮೂರನೇ ತರಗತಿಗೆ ಗಣಿತ ಅವಧಿ ಪ್ರಾರಂಭವಾಗುತ್ತೆ. ಸೊ ಗಣಿತ ಅವಧಿಗೆ ಸಂಬಂಧಪಟ್ಟಂತೆ ಗಣಿತದಲ್ಲಿ ಯಾವ ಚಟುವಟಿಕೆಯನ್ನು ಹಿಂದಿನ ದಿನ ನಿಲ್ಲಿಸಿರ್ತಾರೋ ಅಲ್ಲಿಂದ ಮುಂದಕ್ಕೆ ಕಂಟಿನ್ಯೂ ಮಾಡಬೇಕಾಗತ್ತೆ. ಜೊತೆಗೆ ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟು ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಒಂದನೇ ತರಗತಿ ಮಕ್ಕಳಿಗೆ ಬುನಾದಿ ಸಂಖ್ಯಾಜ್ಞಾನದಲ್ಲಿ ಏನು ಚಟುವಟಿಕೆಯನ್ನು ಕೊಟ್ಟಿರ್ತಾರೋ ಅದನ್ನು ನಿರ್ವಹಣೆ ಮಾಡಬೇಕು. ಇಲ್ಲಿ ಆಕೃತಿಗಳನ್ನು ಗುರುತಿಸು ಮತ್ತು ಹೆಸರಿಸು ಎಂಬಂಥ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಕೆಲವೊಂದು ಕಲಿಕಾ ಗಣಿತ ಕಲಿ ಗಣಿತ ಕಿಟ್ನಲ್ಲಿರುವಂತಹ ಗಣಿತ ಕಲಿಕಾ ಆಂದೋಲನದ ಕಿಟ್ನಲ್ಲಿರುವಂತಹ ಕೆಲವೊಂದು ಆಕೃತಿಗಳನ್ನು ಬಳಸ್ಕೊಂಡು ನಾವೇನು ಮಾಡಬೇಕಾಗತ್ತೆ, ಅಲ್ಲಿ ಆ ಹಾಡಿನ ಮೂಲಕ ಪರಿಚಯಿಸಿ ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆ ಹಾಡು ಸಿಗಲಿಲ್ಲ ಅಂದರೆ ತೊಂದರೆ ಇಲ್ಲ, ಆ ಒಂದು ಆಕೃತಿಗಳನ್ನು ಬಳಸ್ಕೊಂಡು ನಾವು ಅದು ವೃತ್ತ, ಆಯತ, ಚೌಕ ಈ ರೀತಿಯಲ್ಲಿ ಅವುಗಳನ್ನು ಮಕ್ಕಳಿಗೆ ಕೊಟ್ಟು ಗುರುತಿಸಲಿಕ್ಕೆ ನಾವು ಹೇಳಬೇಕಾಗತ್ತೆ.
ಅದೇ ರೀತಿ ಅಲ್ಲಿ ಅಭ್ಯಾಸದ ಹಾಳೆ I L
ಎರಡನೇ
ಪುಟದಲ್ಲಿರುವಂತಹ ಎರಡು ಅಭ್ಯಾಸದ ಹಾಳೆಗಳನ್ನು ಕೂಡ ಇದೇ ಅವಧಿಯಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಸೊ ಇಲ್ಲಿ ನಾಲ್ಕನೇ ಅವಧಿಗೆ ಪ್ರಾರಂಭ ಮಾಡುವ ಮೊದಲು ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಗಣಿತ ಸೇತುಬಂಧಕ್ಕೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಮಾರ್ಗದರ್ಶನವನ್ನು ನೀಡಬೇಕಾಗತ್ತೆ. ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇಲ್ಲಿ ಅಭಿನಯ ಗೀತೆಗಳಿಗೆ ಅಭಿನಯ ಗೀತೆಗಳನ್ನು ಹೇಳ್ಕೊಡೋದು ಅಂತ ಕೊಟ್ಟಿದ್ದಾರೆ. ಇಲ್ಲೊಂದು ಹಾಡನ್ನು ಸಹ ಕೊಟ್ಟಿದ್ದಾರೆ. ಇದನ್ನಲ್ಲಿ ಕಲಿ ತರಗತಿಯಲ್ಲಿ ನಾವು ಹೇಳ್ಕೊಟ್ಟಿದ್ದೀವಿ. ನಾನು ನೋಡುವೆ ಕಣ್ಣಿನಿಂದಲೇ ಎಂಬಂತಹ ಒಂದು ಅಭಿನಯ ಗೀತೆಯನ್ನು ರಾಗಬದ್ಧವಾಗಿ ಮತ್ತು ಅಭಿನಯಪೂರ್ವಕವಾಗಿ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗುತ್ತೆ. ಹಾಗೆ ಆ ಹಾಡಿಗೆ ಸಂಬಂಧಪಟ್ಟಂತೆ ಅಲ್ಲಿ ಏನೇನೆಲ್ಲ ವಿಷಯಗಳಿದೆ ಅಂದರೆ ನೋಡೋದಕ್ಕೆ ಬಳಸುವಂಥ ಅಂಗ ಯಾವುದು, ರುಚಿ ನೋಡೋದಕ್ಕೆ ಬಳಸುವಂಥ ಅಂಗ ಯಾವುದು, ಈ ರೀತಿಯ ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ಆ ಹಾಡಿನ ಒಂದು ತಾತ್ಪರ್ಯವನ್ನು ವಿವರಿಸಬೇಕಾಗತ್ತೆ. ಜೊತೆಗೆ ಇಲ್ಲಿ ಎಚ್
ಆರೋಗ್ಯ ಮತ್ತು ಪರಿಸರ ಅಭ್ಯಾಸ ಪಠ್ಯಪುಸ್ತಕದಲ್ಲಿನ ಪುಟ ಸಂಖ್ಯೆ ಎರಡರಲ್ಲಿರುವಂತಹ ಎಚ್ ಡಬ್ಲ್ಯೂ ಎರಡು ದೇಹದ ಭಾಗಗಳು ಇದಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಯನ್ನು ಕೂಡ ಇಲ್ಲಿ ನಿರ್ವಹಿಸಬೇಕಾಗುತ್ತದೆ.
ಇನ್ನು ಮಧ್ಯಾಹ್ನದ ಮೊದಲ ಅವಧಿ ಹಾಗೆ ಐದನೇ ಅವಧಿ, ವಿದ್ಯಾಪ್ರವೇಶದಲ್ಲಿ ಐದನೇ ಅವಧಿ ಭಾಷಾಭಿವೃದ್ಧಿ. ಸೊ ಭಾಷಾಭಿವೃದ್ಧಿಯ ಅವಧಿಯನ್ನು ಪ್ರಾರಂಭಿಸುವ ಮುನ್ನ ಎರಡು ಮತ್ತು ಮೂರನೇ ತರಗತಿಗಳಿಗೆ ಮಧ್ಯಾಹ್ನದ ಮೊದಲನೇ ಅವಧಿ ಇಂಗ್ಲೀಷ್ ಅವಧಿ ಅಥವಾ ಪರಿಸರ ಅವಧಿ, ಯಾವ ಒಂದು ವೇಳಾಪಟ್ಟಿಯಲ್ಲಿ ಯಾವ ಅವಧಿ ಇರುತ್ತೋ ಅದನ್ನು ನೀವು ನಿರ್ವಹಣೆ ಮಾಡಬೇಕಾಗತ್ತೆ. ಇಂಗ್ಲೀಷ್ ಅವಧಿ ಆದರೆ ಇಂಗ್ಲೀಷಲ್ಲಿ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ ಹಿಂದಿನ ದಿನ ಎಷ್ಟು ಮೆಟ್ಟಿಲುಗಳನ್ನು ಅಂದರೆ ಯಾವ ಒಂದು ಕಾರ್ಡನ್ನು ಕಲಿತಾ ಇರ್ತಾರೋ ಅದನ್ನು ಮುಂದುವರಿಸ್ಬೋದು, ಅಥವಾ ಅದು ಕಲಿತಾಗಿದ್ರೆ ನೆಕ್ಸ್ಟ್ ಕಾರ್ಡ್ ಸಂಖ್ಯೆಯನ್ನು ಕೊಟ್ಟು ಅಲ್ಲಿ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟು ನಾವೇನು ಮಾಡಬೇಕಾಗತ್ತೆ, ವಿದ್ಯಾಪ್ರವೇಶದಲ್ಲಿ ಭಾಷಾಭಿವೃದ್ಧಿ ಅವಧಿಯನ್ನು ಪ್ರಾರಂಭಿಸಬೇಕಾಗತ್ತೆ. ಇಲ್ಲಿ ಭಾಷಾಭಿವೃದ್ಧಿಯಲ್ಲಿ ಮೊದಲನೇ ಒಂದು ಕ್ಷೇತ್ರ ಆಲಿಸೋದು ಮತ್ತು ಮಾತನಾಡುವುದು. ಇಲ್ಲಿ ಪ್ರಾಸಪದಗಳನ್ನು ಆಲಿಸುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಕ್ಕಳಿಗೆ ಪರಿಚಿತ ಇರುವಂಥ ಶಿಶು ಶಿಶುಗೀತೆಗಳನ್ನು ಆಲಿಸ್ಕೊಳ್ಬೇಕು. ಇಲ್ಲಿ ಉದಾಹರಣೆಗೆ ನೀವು ಮೊಬೈಲ್ನಲ್ಲಿ ಯಾವ್ದಾದ್ರು ಒಂದು ಪ್ರ ಶಿಶುಗೀತೆಯನ್ನು ಹಾಕೋದ್ರ ಮೂಲಕ ಅಲ್ಲಿ ಲಯಬದ್ಧವಾಗಿ ಅಂದರೆ ಮ್ಯೂಸಿಕ್ ಎಲ್ಲ ಇರುವಂಥ ಹಾಡನ್ನು ಸೆಲೆಕ್ಟ್ ಮಾಡಿಬಿಟ್ಟು ಮಕ್ಕಳು ಅದಕ್ಕೆ ತಕ್ಕನಾಗಿ ಅಭಿನಯವನ್ನು ಮಾಡಲಿಕ್ಕೆ ಅಥವಾ ಅದನ್ನು ರಿಪೀಟೇಷನ್ ಅಂದರೆ ಆ ಹಾಡನ್ನು ಕೇಳಿಕೊಂಡು ಮಕ್ಕಳು ಹಾಡೋದಕ್ಕೆ ಪ್ರೇರೇಪಣೆಯನ್ನು ಮಾಡಬೇಕಾಗತ್ತೆ. ಯಾವುದಾದ್ರೂ ಒಂದು ಶಿಶುಗೀತೆಯನ್ನು ಹಾಕ್ಬೋದು. ಉದಾಹರಣೆಗೆ ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ ಅಥವಾ ರೇಲ ರೇಲ, ಈ ರೀತಿಯ ಅನೇಕ ಹಾಡುಗಳು ಸಿಗುತ್ತೆ ಯೂಟ್ಯೂಬ್ನಲ್ಲಿ. ಸೊ ಆ ಯೂಟ್ಯೂಬಲ್ಲಿರುವಂಥ ಹಾಡನ್ನೇ ನೀವು ಹಾಕಿ ಕೇಳಿಸ್ಬೋದು ಮತ್ತು ಅಭಿನಯವನ್ನು ಮಾಡಿಸ್ಬೋದು. ಇನ್ನು ಎರಡನೇ ಒಂದು ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗಿನ ಓದು. ಇಲ್ಲಿ ಚಿತ್ರ ಓದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರ ಓದು ಅಂದರೆ ಯಾವ್ದಾದ್ರು ಒಂದು ಸನ್ನಿವೇಶದ ಚಿತ್ರವನ್ನು ಕೊಡಬೇಕಾಗತ್ತೆ. ಈ ಸನ್ನಿವೇಶದ ಚಿತ್ರಗಳನ್ನು ಮ್ಯಾಕ್ಸಿಮಮ್ ನೀವು ಇಂಗ್ಲೀಷ್ ಇ ಎನ್ ಕೆಯಲ್ಲಿ ಚಾರ್ಟ್ಗಳನ್ನು ಕೊಟ್ಟಿದ್ದಾರೆ. ಥೀಮ್ ವೈಸ್ ಚಾರ್ಟ್, ದೊಡ್ಡ ದೊಡ್ಡ ಚಾರ್ಟನ್ನು ಕೊಟ್ಟಿದ್ದಾರೆ. ಸೊ ಆ ಚಾರ್ಟ್ನಲ್ಲಿರುವಂಥ ಚಿತ್ರಗಳು ತುಂಬ ಚೆನ್ನಾಗಿದೆ, ಅದನ್ನೇ ನೀವು ಬಳಸ್ಕೋಬೋದು. ಅಥವಾ ನಲಿಕಲಿಯಲ್ಲಿ ಸನ್ನಿವೇಶ ರಚನಾ ಕಾರ್ಡ್ಗಳಿದೆ, ಅದನ್ನು ಕೂಡ ನೀವು ಬಳಸ್ಕೋಬೋದು. ಅಲ್ಲಿ ಕೊಟ್ಟು ಆ ಸನ್ನಿವೇಶದ ಒಂದು ಚಿತ್ರವನ್ನು ತೋರಿಸಿ ಅದರ ಬಗ್ಗೆ ಪ್ರಶ್ನೆಗಳನ್ನು ಕೇಳಿ ಮಕ್ಕಳಿಂದ ಉತ್ತರವನ್ನು ಪಡೆಯುವಂಥ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಸೊ ಇಲ್ಲಿ ಆ ಮಕ್ಕಳಿಗೆ ಚಟುವಟಿಕೆ ಸನ್ನಿವೇಶದ ಚಿತ್ರವನ್ನು ಕೊಟ್ಟು ಅದನ್ನು ಅಬ್ಸರ್ವ್ ಮಾಡಲಿಕ್ಕೆ ಹೇಳಿ ನಾವು ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಎಲ್ ಎಸ್ಗೆ ಸಂಬಂಧಪಟ್ಟಂಥ ಚಟುವಟಿಕೆಯನ್ನು ನಾವು ನಿರ್ವಹಿಸಬೇಕಾಗತ್ತೆ. ಎಲ್ ಎಸ್ನಲ್ಲಿ ಕಾನ್ವರ್ಸೇಷನ್ ಸಾರಿ ಗ್ರಾಮರ್ ಕಾರ್ಡ್ ಮುಗ್ದಿದ್ರೆ ಕಾನ್ವರ್ಸೇಷನ್ ಕಾರ್ಡನ್ನು ನಾವು ಪ್ರಾರಂಭ ಮಾಡ್ಬೋದು. ಕಾನ್ವರ್ಸೇಷನ್ ಕಾರ್ಡಲ್ಲಿ ಅಲ್ಲಿ ಏನು ಆ್ಯಕ್ಟಿವಿಟಿಯನ್ನು ಸ್ಟೆಪ್ ವೈಸ್ ಕೊಟ್ಟಿರ್ತಾರೋ ಅದೇ ರೀತಿಯಲ್ಲಿ ನಾವು ಸಾಮೂಹಿಕವಾಗಿ ಎರಡು ಮತ್ತು ಮೂರನೇ ತರಗತಿಗೆ ನಿರ್ವಹಣೆ ಮಾಡಬೇಕಾಗತ್ತೆ. ತದನಂತರ ವಿದ್ಯಾಪ್ರವೇಶದಲ್ಲಿ ಏನು ಮಕ್ಕಳು ಚಿತ್ರವನ್ನು ಓದಿ ಅದನ್ನು ಗ್ರಹಿಸಿರ್ತಾರೋ ಅದರ ಬಗ್ಗೆ ಪ್ರಶ್ನೆಗಳನ್ನ ಕೇಳೋದ್ರ ಮೂಲಕ ಆ ಒಂದು ಅವಧಿಯನ್ನು ಆ ಒಂದು ಅವಧಿಯಲ್ಲಿ ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಇದಾದ ನಂತರ ಎರಡು ಮತ್ತು ಮೂರನೇ ತರಗತಿಗೆ ಎಲ್ ಎಸ್ ಸಂಬಂಧಪಟ್ಟಂತೆ ಅವಧಿ ಮುಗಿದ ನಂತರ ಆರ್ ಡಬ್ಲ್ಯೂ ಗೆ ಸಂಬಂಧಪಟ್ಟಂತೆ ಕಂಟಿನ್ಯೂ ಮಾಡಲಿಕ್ಕೆ ಹೇಳಬೇಕಾಗತ್ತೆ. ಜೊತೆಗೆ ವಿದ್ಯಾಪ್ರವೇಶದಲ್ಲಿ ಉದ್ದೇಶಿತ ಬರಹಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಚುಕ್ಕಿ ಸೇರಿಸಿ ಬಣ್ಣ ಹಾಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚುಕ್ಕಿ ಸೇರಿಸಿ ಬಣ್ಣ ಹಾಕು ಅನ್ನೋದಕ್ಕೆ ಅಲ್ಲಿ ಚುಕ್ಕಿಗಳನ್ನು ನಾವು ಹಾಕ್ಕೊಡ್ಬೇಕು ಯಾವ್ದಾದ್ರು ಒಂದು ಚಿತ್ರಕ್ಕೆ. ಉದಾಹರಣೆಗೆ ವಿಡಿಯೋ ಇದೆ, ಆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದೇ ರೀತಿಯಲ್ಲಿ ನೀವು ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ಬೋದು. ಇನ್ನು ಇದಾದ ನಂತರ ಹೊರಾಂಗಣ ಆಟ. ಈ ಹೊರಾಂಗಣ ಆಟವನ್ನು ಆಟದ ಅವಧಿಯನ್ನು ಪ್ರಾರಂಭಿಸ ಪ್ರಾರಂಭಿಸುವಾಗ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ಇಂಗ್ಲೀಷ್ ಅವಧಿಯಲ್ಲಿ ಇರ್ತಾರೆ, ಎನ್ ಕೆ ಅವಧಿಯಲ್ಲಿ ಇರ್ತಾರೆ. ಸೊ ಅವರಿಗೆ ನಾವು ವರ್ಕನ್ನು ಕೊಟ್ಟಿರ್ತೀವಿ. ಸೊ ವಿದ್ಯಾಪ್ರವೇಶದ ಮಕ್ಕಳನ್ನು ಹೊರಗಡೆ ಕರ್ಕೊಂಡೋಗಿ ಅಲ್ಲಿ ಕೆರೆ ದಡ ಆಟವನ್ನು ಆಡಿಸ್ಬೇಕಾಗತ್ತೆ. ಹಿಂದಿನ ದಿನ ಕೂಡ ಅದೇ ಆಟವನ್ನು ಆಡಿಸಿರ್ತೀವಿ. ಸೊ ಇವತ್ತು ಕೂಡ ಅದೇ ಆಟವನ್ನು ಮತ್ತೆ ರಿಪಿಟೇಷನ್ ಇರುತ್ತೆ. ಸೊ ಆಟವನ್ನು ಆಡಲಿಕ್ಕೆ ಈಗಾಗಲೇ ಮಕ್ಕಳಿಗೆ ನಿಯಮ ಗೊತ್ತಿರುತ್ತೆ. ಸೊ ಅಲ್ಲಿ ಆ ಮಕ್ಕಳನ್ನು ಅಲ್ಲಿ ನಾಯಕತ್ನ ಒಬ್ಬ ನಾಯಕನನ್ನಾಗಿ ಮಾಡಿಕೊಂಡು ಆ ನಾಯಕನ ನೇತೃತ್ವದಲ್ಲಿ ನಾವೇನು ಮಾಡಬೇಕಾಗತ್ತೆ, ಕೆರೆ ದಡ ಆಟವನ್ನು ಆಡಿಸ್ಬೇಕಾಗತ್ತೆ. ಜೊತೆಗೆ ಸುರಕ್ಷತಾ ನಿಯಮಗಳ ಬಗ್ಗೆ ಮತ್ತೊಮ್ಮೆ ಹೇಳಬೇಕಾಗತ್ತೆ. ಸೊ ಅಲ್ಲಿ ಒಂದು ಇಪ್ಪತ್ತು ನಿಮಿಷ ಮಕ್ಕಳ ಜೊತೆ ಆಟ ಆಡಿ ನಂತರ ಏನು ಮಾಡಬೇಕಾಗತ್ತೆ, ನಾವು ಎರಡು ಮತ್ತು ಮೂರನೇ ತರಗತಿಗಳಿಗೆ ಪರಿಸರ ಅಧ್ಯಯನ ಕೊನೆಯ ಅವಧಿಯನ್ನು ನಿರ್ವಹಣೆ ಮಾಡಲಿಕ್ಕೆ ನಾವಲ್ಲಿ ಬರಬೇಕಾಗತ್ತೆ. ಸೊ ಇಲ್ಲಿ ನಿರ್ವಹಣೆ ಮಾಡಲಿಕ್ಕೆ ತಿಳಿಸಿ ತದನಂತರ ಹೊರಾಂಗಣ ಆಟವನ್ನು ಆಟದ ಅವಧಿಯನ್ನು ಮುಗಿಸಿ ನೆಕ್ಸ್ಟು ಏಳನೇ ಅವಧಿ ಕಥಾ ಸಮಯವನ್ನು ಶುರು ಮಾಡಬೇಕಾಗತ್ತೆ. ಇಲ್ಲಿ ಕಥಾ ಸಮಯದಲ್ಲಿ ಸಿಂಹ ಮತ್ತು ಇಲಿ ಈ ಕಥೆಗೆ ಸಂಬಂಧಪಟ್ಟಂತೆ ಸಂಭಾಷಣೆ ಇರುವ ಮಿಂಚುಪಟ್ಟಿಗಳು, ಅಂದರೆ ಒಂದೊಂದು ಮಿಂಚುಪಟ್ಟಿಯನ್ನು ತಗೊಂಡು ಒಂದೊಂದು ಲೈನ್ ಸಂಭಾಷಣೆಯನ್ನು ಬರ್ಕೋಬೇಕು. ಸಿಂಹವು ಆಹಾರವನ್ನು ಹುಡುಕುತ್ತಾ ಹೊರಟಿತು, ಇದು ಒಂದು ಮಿಂಚುಪಟ್ಟಿಯಲ್ಲಿ. ಆಹಾರ ಸಿಗದೆ ಕಂಗಾಲಾಗಿ ಒಂದು ಕಡೆ ಮಲಗಿತ್ತು, ಇದು ಎರಡನೇ ಮಿಂಚುಪಟ್ಟಿ. ಈ ರೀತಿಯಲ್ಲಿ ಮಿಂಚುಪಟ್ಟಿಯಲ್ಲಿ ಬರ್ಕೊಂಡು ಇಟ್ಕೋಬೇಕಾಗತ್ತೆ. ಅದನ್ನು ಮಗು ಯಾವ್ದ್ಯಾವ್ದು ಯಾವುದಾದ್ಮೇಲೆ ಯಾವುದು ಯಾವುದಾದ್ಮೇಲೆ ಯಾವುದು ಅನ್ನೋದನ್ನು ಅದೇನು ಮಾಡ್ತಾ ಹೋಗುತ್ತೆ, ಒಂದೊಂದೇ ಮಿಂಚುಪಟ್ಟಿಯನ್ನು ತಗೊಂಡು ಅದರ ಕಥೆಯನ್ನು ಎಣಿತಾ ಹೋಗುತ್ತೆ. ಈ ರೀತಿಯಲ್ಲಿ ಒಂದು ಈ ಒಂದು ಕಥೆಯನ್ನು ನಾವು ಮತ್ತೊಮ್ಮೆ ಪುನರ್ಮನನ ಮಾಡಬೇಕಾಗತ್ತೆ.
ಇನ್ನು ಕೊನೆಯ ಅವಧಿ ಮತ್ತೆ ಸಿಗೋಣ. ಮತ್ತೆ ಸಿಗೋಣ ಅವಧಿ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಇಡೀ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಏಳು ಅವಧಿಗಳಲ್ಲಿ ಏನೇನೆಲ್ಲ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿದ್ವಿ ಅನ್ನೋದನ್ನು ನಾವು ಸಂಪೂರ್ಣವಾಗಿ ಮಕ್ಕಳು ಏನು ಮಾಡಬೇಕಾಗತ್ತೆ, ಮಕ್ಕಳೊಂದಿಗೆ ಚರ್ಚೆ ಮಾಡಬೇಕಾಗತ್ತೆ. ಜೊತೆಗೆ ಆ ದಿನದಲ್ಲಿ ಯಾವ್ದಾದ್ರು ಒಂದು ಚಟುವಟಿಕೆಯನ್ನು ಮನೇಲಿ ಮತ್ತೊಮ್ಮೆ ಪ್ರಾಕ್ಟೀಸ್ ಅಭ್ಯಾಸ ಮಾಡೋದಕ್ಕೆ ಹೇಳಿ ಮಾರನೇ ದಿನ ಕೂಡ ಶಾಲೆಗೆ ಹಾಜರಾಗುವಂತೆ ಅಥವಾ ಹಾಜರಾಗಲಿಕ್ಕೆ ಆ ಮಗು ಖುಷಿಯಿಂದ ಹಾಜರಾಗಲಿಕ್ಕೆ ಯಾವ್ದಾದ್ರು ಒಂದು ಹೊಸ ಚಟುವಟಿಕೆಯನ್ನು ಮಾಡಿಸ್ತೀವಿ ಅನ್ನೋ ಒಂದು ಹೇಳ್ತಾ ನಾವು ಇವತ್ತಿನ ಒಂದು ವಿದ್ಯಾಪ್ರವೇಶದ ಅವಧಿಯನ್ನು ಮುಗಿಸ್ಬೇಕಾಗತ್ತೆ. ಜೊತೆಗೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಏನೋ ಆಯಾ ಅವಧಿ ಮುಗಿದಂಥ ಸಂದರ್ಭದಲ್ಲಿ ಅಲ್ಲಿ ಏನು ಚಟುವಟಿಕೆಯನ್ನು ನಿರ್ವಹಿಸಿರ್ತಾರೋ ಅದಕ್ಕೆ ನೋಟ್ಸ್ ಇರ್ಬೋದು ಅಥವಾ ಅಭ್ಯಾಸ ಸಹಿತ ಪಠ್ಯಪುಸ್ತಕಕ್ಕೆ ಕರೆಕ್ಷನ್ ಮಾಡಿ ಡೇಟು ಸೈನನ್ನು ಹಾಕಬೇಕು. ಜೊತೆಗೆ ದಿನಚರಿಯಲ್ಲಿ ನಾವು ಎಷ್ಟು ಮೆಟ್ಟಲುಗಳನ್ನು ಕ್ರಮಿಸಿದ್ದಾರೆ ಅನ್ನೋದನ್ನು ಕೂಡ ನಾವು ದಿನಚರಿಯಲ್ಲಿ ಪ್ರತಿ ವಿಷಯದಲ್ಲೂ ಕೂಡ ಏನು ಮಾಡಬೇಕಾಗತ್ತೆ, ಎಂಟ್ರಿ ಮಾಡಬೇಕಾಗತ್ತೆ. ಇದಿಷ್ಟು ನಾಲ್ಕನೇ ದಿನದ ಒಂದು ವಿದ್ಯಾಪ್ರವೇಶ ಮತ್ತು ನಲಿಕಲಿ ತರಗತಿಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳ ವಿವರ. ಧನ್ಯವಾದಗಳು.